ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಗೆಲುವಾಗಿರೋದು ಮೋದಿಯವರನ್ನ ಪ್ರಧಾನಿ ಮಾಡಲು, ಬಿಜೆಪಿ ಸರ್ಕಾರವನ್ನು ಮತ್ತು ಆಡಳಿತಕ್ಕೆ ತರಲು ಮತ ಹಾಕಿದ್ದಾರೆ. ಹೀಗಾಗಿ ಈ ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾರವಾರದಲ್ಲಿ ಹೇಳಿದರು.
ಕಾರವಾರದಲ್ಲಿ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಧಾನಿ ಮೋದಿ ಅವರ 10 ವರ್ಷದ ಆಡಳಿತದ ಪರಿಣಾಮ ಮತದಾರರು ನಮ್ಮ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ಅಭಿವೃದ್ಧಿ, ದೇಶಹಿತದ ಕೆಲಸ ಮಾಡಲು ಬಿಜೆಪಿ ಯಾವಾಗಲೂ ಜೊತೆಗಿರಲಿದೆ. ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು ಸಂಘಟನಾತ್ಮಕವಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಯಾಗಿ ಚುನಾವಣೆಯನ್ನ ನಡೆಸಿಕೊಟ್ಟಿದ್ದಾರೆ. ಈ ಗೆಲುವಿನ ಹಿಂದೆ ಸಂಘಟನೆಯ ಬಹಳ ದೊಡ್ಡ ಕೊಡುಗೆ ಇದೆ. ರಾಜ್ಯ, ನೆರೆ ರಾಜ್ಯದ ಅನೇಕ ನಾಯಕರು ಪ್ರಚಾರ ಕಾರ್ಯದಲ್ಲಿ ಜೊತೆಯಾಗಿದ್ದಾರೆ ಎಂದರು. ಜೆಡಿಎಸ್ನ ಹೊಂದಾಣಿಕೆ ಬಹಳ ದೊಡ್ಡ ಅಂತರವನ್ನ ಕೊಟ್ಟಿದೆ. ಗಣಪಯ್ಯ ಗೌಡರು, ಸೂರಜ್ ನಾಯ್ಕ್ ಸೋನಿ, ಉಪೇಂದ್ರ ಪೈ ಹಾಲು ಸಕ್ಕರೆಯಂತೆ ಹೊಂದಾಣಿಕೆಯಾಗಿ ಬಿಜೆಪಿ ಜೆಡಿಎಸ್ ಚುನಾವಣೆಯಲ್ಲಿ ಕೆಲಸ ಮಾಡಿದೆ. ಪ್ರಜಾಪ್ರಭುತ್ವಕ್ಕೆ ಹೆಚ್ಚು ಶೋಭೆ ತಂದಿದೆ. ಈ ಚುನಾವಣೆ ದಾಖಲೆಯ ಮತದಾನ ಆಗಿದೆ. ಜನರ ಅಪೇಕ್ಷೆ ನಿರೀಕ್ಷೆಗಳನ್ನು ಈಡೇರಿಸುವ ಜವಾಬ್ದಾರಿ ಹೆಚ್ಚಾಗಿದೆ. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಫಲ ಇನ್ನಷ್ಟು ಜನರಿಗೆ ಸಿಗಬೇಕಾಗಿದೆ. ದೊಡ್ಡ ದೊಡ್ಡ ಐತಿಹಾಸಿಕ ಕ್ಷೇತ್ರಗಳ ಅಭಿವೃದ್ಧಿ ದೃಷ್ಟಿಯಿಂದ ಬೇಕಾದ ಪ್ರಯತ್ನ ಮಾಡುತ್ತೇನೆ. ಜನತೆ ಸಹಕಾರ ಬೇಕಿದೆ. ಜನರ ಅಭಿಪ್ರಾಯ ಪಡೆದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುತ್ತೇನೆ ಎಂದರು.
ನಾನು ಈ ಚುನಾವಣೆಯ ಒಟ್ಟು ಪ್ರಕ್ರಿಯೆಗಳಲ್ಲಿ ಫಲಿತಾಂಶದ ನಂತರದಲ್ಲಿ ನಾವು ವಿಶ್ಲೇಷಣೆ ಮಾಡಿದಾಗ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತನ್ನ ಒಂದು ವರ್ಷದ ಈ ಅವಧಿ ಏನಿದೆ, ಆಡಳಿತದ ಅವಧಿ, ಇದು ಜನತೆಗೆ ಭ್ರಮ ನಿರಸನವನ್ನು ಉಂಟು ಮಾಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗಿದೆ. ರಾಜ್ಯದಲ್ಲೂ ಆಗಿದೆ, ನಮ್ಮ ಕ್ಷೇತ್ರದಲ್ಲೂ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಒಂದು ವರ್ಷದ ಆಡಳಿತ ಇದು ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದು ಪ್ರತಿಫಲನ ಈ ಚುನಾವಣೆಯಲ್ಲಿ ಆಗಿದೆ. ಇವರ ಯಾವ ಗ್ಯಾರಂಟಿಗಳು ಫಲಪ್ರದವಾಗಿ ಜಾರಿಯಾಗಿಲ್ಲ ಅನ್ನೋದು ಗೊತ್ತಾಗಿದೆ. ಆಡಳಿತದಲ್ಲಿ ಭ್ರಷ್ಟತೆ ಇದೆ, ಆಡಳಿತದಲ್ಲಿ ಭೇದ ಭಾವ ಇದೆ, ಆಡಳಿತದಲ್ಲಿ ಅಲ್ಪಸಂಖ್ಯಾತರ ಓಲೈಕೆಯ ತುಷ್ಟೀಕರಣದ ಧಾಟಿಯೇ ಇದೆ, ಅದಕ್ಕಾಗಿಯೇ ಸರ್ಕಾರ ಇದೆ ಅನ್ನುವಂತಹ ನಿಲುವು, ಹೀಗೆ ಬಹುಸಂಖ್ಯಾತರ ಭಾವನೆಗಳನ್ನು ಗೌರವಿಸೋದಿಲ್ಲ ಅನ್ನೋದಿದೆ. ಒಟ್ಟಾರೆ ಕಾಂಗ್ರೆಸ್ ಆಡಳಿತ ಇದು ಸಾಕಾಗಿದೆ, ಜನರ ಜೀವಕ್ಕೆ ಬೆಲೆ ಇಲ್ಲ ಅನ್ನೋ ಸ್ಥಿತಿ ರಾಜ್ಯದಲ್ಲಿದೆ. ಇಲ್ಲಿ ಸಂವಿಧಾನದ ಆಶಯಗಳೇ ಗಾಳಿಗೆ ತೂರಲ್ಪಟ್ಟಿದೆ ಅನ್ನುವಂತಹ ಸ್ಥಿತಿ ರಾಜ್ಯದ ಕಾಂಗ್ರೆಸ್ ನಿರ್ಮಿಸಿದೆ. ಇದೆಲ್ಲದಕ್ಕೆ ಮತದಾರರ ಈ ಅಭೂತಪೂರ್ವವಾದಂತಹ ತೀರ್ಪು ನಾವು ಅದನ್ನು ಗೌರವಿಸಬೇಕು. ಕಾಂಗ್ರೆಸ್ ಇವತ್ತು ಆಡಳಿತ ಮಾಡಿರೋದಕ್ಕೆ ಎಲ್ಲ ವಿಭಾಗದಲ್ಲಿಯೂ ವಿಫಲ ಆಗಿರೋದ್ರಿಂದ ಮುಂದಿನ ದಿನದಲ್ಲಿ ಅಭಿವೃದ್ಧಿಯನ್ನ ಕೇಂದ್ರೀಕರಿಸಿ ಕೆಲಸ ಹೆಚ್ಚೆಚ್ಚು ಮಾಡಬೇಕು. ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗ್ತಾ ಇಲ್ಲ, ನಿಂತು ಹೋಗಿದೆ, ನಿಂತು ನೀರಾಗಿದೆ ಅಭಿವೃದ್ಧಿ ಅನ್ನೋದು ಕಳೆದ ಒಂದು ವರ್ಷದಲ್ಲಿ. ಹಾಗಾಗಿ ಅಭಿವೃದ್ಧಿಗೆ ಹೆಚ್ಚಿನ ಹಣಕಾಸಿನ ನೆರವನ್ನ, ಯೋಜನೆಗಳನ್ನ ರೂಪಿಸಬೇಕು ಸರ್ಕಾರ.
ರಾಜ್ಯ ಸರ್ಕಾರ ಮತ್ತು ಅದಕ್ಕೆ ಹೆಚ್ಚಿನ ಒತ್ತನ್ನ, ಆಗ್ರಹವನ್ನ ಕೊಡಬೇಕು, ಜನರ ಅಪೇಕ್ಷೆಯನ್ನು ಈಡೇರಿಸೋದಕ್ಕೆ ಮುಂದಾಗಬೇಕು. ನಾನು ಈ ಸಂಗತಿಯನ್ನ ನಿಮ್ಮ ಎದುರುಗಡೆಯಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ, ಇನ್ನೊಂದು ಎರಡು ಮೂರು ಸಣ್ಣ ಪುಟ್ಟ ವಿಷಯ ಬೇರೆ ಬೇರೆಯವರು ನನ್ನ ಗಮನಕ್ಕೆ ಫಲಪ್ರದವಾಗಿ ಅನುಷ್ಠಾನವನ್ನ ನಾನು ಮಾಡೋದಕ್ಕೆ ನಾನು ಮುಂದಾಗ್ತೇನೆ. ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳ ಫಲ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ನಮ್ಮ ಜಿಲ್ಲೆಗೆ ಅದು ಸಿಗಬೇಕಾಗಿದೆ, ಇನ್ನಷ್ಟು ಹೆಚ್ಚು ತ್ವರಿತವಾಗಿ ಅದು ಅನುಷ್ಠಾನಗೊಳ್ಳಬೇಕಾಗಿದೆ. ಹಾಗಾಗಿ ನಾನು ಒಬ್ಬ ಸಂಸದನಾಗಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಫಲಪ್ರದವಾಗಿ ಮತ್ತು ಅದು ಶೀಘ್ರವಾಗಿ ಯೋಗ್ಯ ರೀತಿಯಲ್ಲಿ ಅನುಷ್ಠಾನ ಆಗೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಮತ್ತೆ ನೀವು ಯಾವುದು ಪ್ರಯಾರಿಟಿ ಅಂತ ಕೇಳಿದ್ರೆ ಒಬ್ಬೊಬ್ಬರದ್ದು ನಾನು ಒಂದೊಂದು ಹೇಳ್ಬೋದು. ಎಲ್ಲದೂ ಸಮಗ್ರ ಅಭಿವೃದ್ಧಿ. ಅದ್ರೊಳಗೆ ರೈಲ್ವೆ ಬಂತು, ರಸ್ತೆ ಬಂತು, ಅದ್ರೊಳಗೆ ಸೀಬರ್ಡ್ ಬಂತು, ಕೈಗಾ ಬಂತು, ಬಂದರುಗಳು ಬಂತು, ಅದರೊಳಗೆ ಜಿಲ್ಲೆಯ ಪ್ರವಾಸೋದ್ಯಮ ಬಂತು, ಉದ್ಯೋಗದ ಸೃಷ್ಟಿಯ ಬಗ್ಗೆ ಬಂತು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಅರಣ್ಯ ಇಲಾಖೆಯವರ ನಮ್ಮ ಅತಿಕ್ರಮಣದಾರರ ಹಿತ ಕಾಪಾಡುವ ವಿಷಯದಿಂದ ಹಿಡಿದು ನೀವು ಯಾವ ವಿಷಯ ಹೇಳಿದ್ರು ಇದೆಲ್ಲವೂ ಪ್ರಮುಖವಾದಂತಹ ವಿಷಯಗಳೇ. ನೀವು BSNL network ಅಂತ ಕೇಳ್ಬೋದು, ಅಥವಾ ಇನ್ನೊಂದು ಬೇರೆ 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 ನಮ್ಮ ಜಲಜೀವನ್ ಮಿಷನ್ ವಿಷಯದಲ್ಲಿ ಕೇಳ್ಬೋದು. ಹೀಗೆ ನೂರಾರು ಯೋಜನೆಗಳಿದೆ, ನೂರಾರು ಕಾರ್ಯಕ್ರಮಗಳಿದೆ. ಅದು ಎಲ್ಲದರ ಫಲ ನಮ್ಮ ಜಿಲ್ಲೆಗೆ ಇನ್ನೂ ತ್ವರಿತವಾಗಿ ಸಿಗಬೇಕು. ಅದಕ್ಕೆ ನಾನು ಅದಕ್ಕೆ ಬೇಕಾದಂತಹ ಒಂದು ಯೋಜನೆಯನ್ನ ಸಿದ್ಧಪಡಿಸಿಕೊಂಡು ಅದನ್ನು ಅನುಷ್ಠಾನವನ್ನ ಮಾಡೋದಕ್ಕೆ ಮುಂದಾಗಿರ್ತೇನೆ. ಐತಿಹಾಸಿಕ ಸ್ಥಳಗಳು ಸಹ, ನಮ್ಮ ಬನವಾಸಿಯಂತಹ, ಉಳುವಿಯಂತಹ ಇನ್ನೂ ಅನೇಕ ಇನ್ನೂ ಅನೇಕ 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 ಕ್ಷೇತ್ರಗಳು ಬಹಳ ಐತಿಹಾಸಿಕವಾದ ಸ್ಥಳಗಳಿದೆ. ಹಾಗಾಗಿ ಅದನ್ನು ಅಭಿವೃದ್ಧಿಪಡಿಸೋ ದೃಷ್ಟಿಯಿಂದ ಈಗಿರುವಂತಹ ನ್ಯೂನತೆಗಳು, ದೋಷಗಳು ನಮ್ಗೆ ಗೊತ್ತೇ ಇದೆ. ಆದರೆ ಅದನ್ನ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಪಡಿಸೋದಕ್ಕೆ ಬೇಕಾದಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ, ಕ್ಷೇತ್ರದ ಜನತೆಯ ಸಹಕಾರವನ್ನ ನಾನು ಕೇಳ್ತೇನೆ. ಮತ್ತು ನಾನು ಎಲ್ಲರ ವಿಶ್ವಾಸ, ಒಟ್ಟಾದಂತಹ ಅಭಿಪ್ರಾಯವನ್ನು ಪಡೆದು ನಾನು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ನಿಮ್ಮ ಜೊತೆಗಿದ್ದೇನೆ. ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿದೆ, ಅನೇಕ ಅಭಿವೃದ್ಧಿಗೆ ಪೂರಕವಾದ ಇನ್ನೂ ಹೊಸ ಯೋಜನೆಗಳನ್ನ ತರಬೇಕಾಗಿದೆ. ಇತ್ಯಾದಿಗಳ ಬಗ್ಗೆ ಸಮಾಲೋಚನೆಗಳನ್ನು ಮಾಡಿ.
ಬಿಜೆಪಿಯ ಪ್ರಮುಖರಾದ ನಾಗರಾಜ ನಾಯಕ್, ಎನ್ಎಸ್ ಹೆಗಡೆ, ರಾಜೇಂದ್ರ ನಾಯ್ಕ್ ಮುಂತಾದವರು ಇದ್ದರು. Canara plus news, ಕಾರವಾರ.